ಇದು ಇಟ್ಕೊಳ್ಬೇಕಾ?
ಹಾ ಸರ್, ಇದೆಲ್ಲ ಇದು ತೆಂಗಿನ ಮರ ಬುಡ ಎಲ್ಲ ನೀವು ಈಗ ಕ್ಲೀನ್ ಮಾಡ್ತಾ ಇದ್ದೀರಾ.
ಹೌದು.
ಇದು ಏನ್ ಮಾಡ್ಲಿಕ್ಕೆ ನಿಮ್ಮ ಒಂದು ಯೋಜನೆ?
ಅಂದ್ರೆ ಸ್ವಲ್ಪ ಖಾಲಿ ಜಾಗ ಇತ್ತು ಇಲ್ಲಿ.
ಹಾ
ಅದು ನಮ್ಮ ಈ ಪಾಂಡಿನ ಇದು ನೀರಿನ ನೋಡಿದ ನಂತರ ಖಾಲಿ ಬಿಡಿದಾಗ ಸ್ವಲ್ಪ ನಮ್ಮ ಅಡಿಕೆ ಕೃಷಿ ಮಾಡುವ ಅಂತ.
ಹಾ ಅಲ್ವಾ?
ಹೌದು ಹೌದೌದು, ಹಾ, ಧೈರ್ಯದಲ್ಲಿ ಮಾಡ್ಬೋದು ಅಂತ.
ಈಗ ನೀರಿನ ವ್ಯವಸ್ಥೆ ಉಂಟು ನಿಮ್ಮ ಹತ್ರ, ಆದ್ದರಿಂದ ಇದೆಲ್ಲ ಗದ್ದೆ ಇತ್ತಾ ಸರ್? ಇದು ಗದ್ದೆ ಇತ್ತಾ? ಗದ್ದೆಯಾ?
ಹಾ, ಮೊದಲು ಗದ್ದೆ ತುಂಬ.
ಯಾಕಂದ್ರೆ ಈ ಮಣ್ಣು ನೋಡುವಾಗ ಒಂದು ಗದ್ದೆಯ ಮಣ್ಣು ತರ ಕಾಣ್ತಾ ಇದೆ.
ಹೌದೌದು ಹೌದೌದು ಹೌದು ಹೌದು.
ಎಲ್ಲ ತೆಂಗಿನ ಮರ ಎಲ್ಲ ನೆಟ್ಟಿದ್ದೀರಿ, ಬಹಳ ಚಂದವಾಗಿ ಬಂದಿದೆ ತೆಂಗಿನ ಮರ ಎಲ್ಲ. ನೋಡಿ ವೀಕ್ಷಕರೇ, ಈ ಕೆರೆಯ ಬದಿಯಲ್ಲಿ ಈ ಒಂದು ಹಳದಿ ಬೊಂಡ, ಎಳೆನೀರು ಅಂತ ಹೇಳ್ತೇವೆ ನಾವು, ಅದು ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ನೀರಿನ ಟಾಂಕಿ ಇದೆ ನೋಡಿ. ನಮಸ್ಕಾರ ವೀಕ್ಷಕರೇ, Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ನಾನೊಬ್ಬ ಪ್ರಗತಿಪರ ಕೃಷಿಕರನ್ನು ಭೇಟಿ ಮಾಡ್ತಾ ಇದ್ದೇನೆ. ಬೆಳ್ತಂಗಡಿ ತಾಲೂಕಿನ ಅತ್ತಾಜೆ ಎಂಬಲ್ಲಿ ಒಬ್ಬ ಅತ್ತಾಜೆ ಈಶ್ವರ್ ಭಟ್ ಅವರ ಈ ಒಂದು ಫಾರ್ಮಿಗೆ ನಾವು ಬಂದಿದ್ದೇವೆ. ವಿಶೇಷ ಏನಂದ್ರೆ ಹೇಳಿದ್ರೆ, ಅವರು ಒಂದು ನೀರಿನ ಒಂದು ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದಾರೆ. ಒಂದು ನೀರನ್ನು, ಮಳೆ ನೀರನ್ನು ಇಲ್ಲಿ ಸಂಗ್ರಹ ಮಾಡಿ ಒಂದು ನೀರಿನ ಒಂದು ಟ್ಯಾಂಕ್ ಅನ್ನು ಮಾಡಿ ಒಳ್ಳೆಯ ರೀತಿಯಲ್ಲಿ ಅದನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಅದು ಹೇಗೆ ಮತ್ತು ಯಾವ ರೀತಿಯಲ್ಲಿ ಮತ್ತು ಅದಕ್ಕೆ ಎಷ್ಟು ಖರ್ಚಾಗಿದೆ, ಎಷ್ಟು ಲೀಟರ್ ನೀರು ಸಂಗ್ರಹ ಆಗ್ತದೆ, ಇದೆಲ್ಲ ಮಾಹಿತಿ ಅವರಿಗೆ ಪರಿಚಯವನ್ನು ಮಾಡಿಕೊಡುವ. ಸರ್ ನಮಸ್ತೆ.
ನಮಸ್ತೆ.
ಸರ್, ನೀವು ಒಂದು ಪ್ರಗತಿಪರ ಕೃಷಿಕರಾಗಿ ಒಂದು ಒಳ್ಳೆಯ ಒಂದು ಸಾಧನೆಯನ್ನು ಮಾಡಿದ್ದೀರಿ. ಯಾಕಂತ ಹೇಳಿದ್ರೆ ಈ ಒಳ್ಳೆಯ ಒಂದು ಟ್ಯಾಂಕ್ ಟ್ಯಾಂಕ್ ಅನ್ನು ನಿರ್ಮಾಣ ಮಾಡಿ ಇದರಿಂದ ನಿಮ್ಮ ಕೃಷಿಗೆ ನೀರನ್ನು ಹಾಯಿಸ್ತಾ ಇದ್ದೀರಿ.
ಹೌದು ಹೌದು ಹೌದು.
ಸರ್, ಇದೊಂದು ಯೋಜನೆ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನಿಸಿತು?
ಅಂದ್ರೆ ಈಗ ಈ ಯೂಟ್ಯೂಬಲ್ಲೆಲ್ಲ ಬರ್ತಾ ಇದೆಯಲ್ಲ, ಅದನ್ನು ನೋಡಿದೆ.
ಹ್ಮ್
ಆಮೇಲೆ ನಮ್ಮ ಪಕ್ಕದ ಮನೆಯಲ್ಲಿ ರಮೇಶ್ ಭಟ್ ಅಂತ ಅವರು ನಲ್ವತ್ತು ಲಕ್ಷ ಲೀಟರ್ ಇದ್ದೊಂದು ಇದೆ ಪಾಂಡ್ ಮಾಡಿದ್ರು.
ಹ್ಮ್ ಹ್ಮ್
ಅದು ಮಾಡಿ ಅವರಿಗೆ ತುಂಬಾ ಉಪಯೋಗ ಉಪಯೋಗ ಉಪಕಾರ ಬಂತದ್ದು ಎರಡು ವರ್ಷ ಮೊದಲು.
ಹ್ಮ್ ಹ್ಮ್
ಆ ಇದನ್ನು ನೋಡಿ ನಾವೊಂದು ಸ್ವಲ್ಪ ಅದರಿಂದ ದೊಡ್ಡ ಸೈಜ್ ಇದ್ದು ಪ್ರೇರಣೆ ಪಡೆದು ಒಂದು ನಮ್ಮ ಎಲ್ಲ ಇಡೀ ಜಾಗಕ್ಕೆ ಒಂದು ಎರಡು ತಿಂಗಳಿಗೆ ಕೊನೆಯ ಹಂತದಲ್ಲಿ, ಅಂದ್ರೆ ಏಪ್ರಿಲ್ ಮೇ ಅಲ್ಲಿ ಸ್ವಲ್ಪ ನೀರಿನ ಸಮಸ್ಯೆ ಇದೆ, ಉಪಯೋಗ ಆಗುವಂತ ಸ್ವಲ್ಪ ಸಾಧಾರಣ ಒಂದು ಎರಡು ಕೋಟಿ ನೀರಿನ ಪಾಂಡ್ ಮಾಡಿದೆ ಪ್ರಾಜೆಕ್ಟ್.
ಪ್ರೇರಣೆ ಒಂದು ದೊಡ್ಡ ಒಂದು ಪ್ರಾಜೆಕ್ಟ್.
ಹೌದು ಹೌದೌದು.
ಹೌದು,
ಸಾಧಾರಣ
ಅದು ಇದೊಂದು ನಾವು ವೀಕ್ಷಕರಿಗೆ ತೋರಿಸ್ತೇವೆ, ಅದೊಂದು ನೀರಿನ ವ್ಯವಸ್ಥೆಯನ್ನು ತೋರಿಸಿ. ಸರ್, ಇದು ನಿಮ್ಗೆ ಈ ಒಂದು ಯೋಜನೆಗೆ ಒಂದು ಇಷ್ಟೆಲ್ಲ ಒಂದು ಜಾಗ ಎಲ್ಲ ವ್ಯವಸ್ಥೆ ಬೇಕು, ಇದೊಂದು ಮಾಡ್ಲಿಕ್ಕೆ ನಿಮ್ಗೆ ಎಷ್ಟು ಸಮಯ ತೆಗೆದುಕೊಳ್ಳಿ?
ಅದು ಸಾಧಾರಣ ಒಂದು ಹಿಟಾಚಿ, ಎರಡು ಟಿಪ್ಪರು, ಆಲ್ಮೋಸ್ಟ್ ಒಂದು ತಿಂಗಳು ಕೆಲಸ ಆಗಿದೆ.
ಹಾ,
ಸಾಧಾರಣ ಇದೊಂದು ಎಪ್ಪತ್ತು ಸೆನ್ಸ್ ಜಾಗದಲ್ಲಿ ಇದೆ ಈಗ.
ಎಪ್ಪತ್ತು ಸೆನ್ಸ್ ಅಂದ್ರೆ ಮುಕ್ಕಾಲು ಎಕರೆ ಜಾಗ ಹಾ
ಸೆನ್ಸ್ ಹೌದು, ಹತ್ತು ಎಕರೆ ಮುಕ್ಕಾಲು ಎಕರೆ ಜಾಗದಲ್ಲಿ.
ಇದು ನಾವು ಸುರಿಗೆ ಆಲೋಚನೆದು ಒಂದೂವರೆ ಕೋಟಿ ಇದು ಮಾಡುವ ಅಂತ.
ಹ್ಮ್
ಆಮೇಲೆ ಅದು ನಮ್ಮ ಮಣ್ಣನ್ನು ಅದಕ್ಕೆ ಸುತ್ತ ದಂಡೆ ಹಾಕಿ ಮಾಡಿದ ಕಾರಣ ಅದು ಸ್ವಲ್ಪ ನಮ್ಮ ಇದರಿಂದ ಜಾಸ್ತಿ ಬಂತು.
ಹ್ಮ್ ಹ್ಮ್
ಈಗಿನ ಅವರ ಇದರ ಪ್ರಕಾರ ಎರಡು ಕೋಟಿ ಹತ್ತು ಹದಿನೆಂಟು ಲಕ್ಷ ಲೀಟ್ರ್ ಇದರ ಕೆಪಾಸಿಟಿ.
ಹಾ ಕೆಪಾಸಿಟಿ ಹಾ
ಅದರೊಂದು ಅವರು ಹೇಳುವ ಪ್ರಕಾರ ಒಂದು ಹದ್ ಹತ್ತರಿಂದ ಹನ್ನೆರಡು ಲಕ್ಷ ಲೀಟರ್ನಷ್ಟು ಆವಿಯಾಗಿ ಹೋಗ್ತದೆ.
ಹ್ಮ್
ಉಳಿದದ್ದು ನಮಗೆ ಉಪಯೋಗಕ್ಕೆ ಸಿಗ್ತದೆ.
ಹ್ಮ್ ಅಂದ್ರೆ ಈ ಬೇಸಿಗೆಯ ಬಿಸಿಗೆ ನೀರು ಆವಿ ಆಗ್ತದೆ ಅಂತ.
ಹೌದು, ಆವಿ ಆಗ್ತದೆ ಬಿಸಿಲಿನಲ್ಲಿ.
ಎಷ್ಟು ಆವಿ ಆಗ್ತದೆ ಹೇಳಿದ್ರು?
ಅವರದೊಂದು ಅದೇ ಹದಿನಾರು ಅಲ್ಲ ಹನ್ನೆರಡರಿಂದ ಹತ್ತರಿಂದ ಹನ್ನೆರಡು ಲಕ್ಷ ಲೀಟರ್ ಆವಿಯಾಗಿ ಆಗ್ಬೋದು.
ಅಷ್ಟು ಆವಿ ಆಗ್ತದೆ ಅಲ್ವಾ? ಹಾ ನೋಡಿ, ಅದು ಖಾಲಿ ಅದೇ ಆವಿ ಅಷ್ಟು ಆಗ್ತದೆ.
ಹೌದೌದು ಹೌದೌದು. ಆ ಲೆಕ್ಕ ನಮಗೊಂದು ಎರಡು ಕೋಟಿ ಎಷ್ಟು ನೀರು ಉಪಯೋಗಕ್ಕೆ ಸಿಗ್ತದೆ.
ಆದ್ರೆ ಇದು ಎರಡು ಕೋಟಿಯಲ್ಲಿ ನಿಮ್ಮ ಒಂದು ಎಷ್ಟು ಜಮೀನಿಗೆ ಅದು ಇದು ಮಾಡ್ಬೋದು ಸರ್ ಅಂದಾಜು?
ಅಲ್ಲ, ನಮ್ದೊಂದು ನಮ್ದೊಂದು ಹನ್ನೆರಡು ಎಕರೆ ಜಮೀನಿದೆ.
ಹಾ
ಅದರಲ್ಲೊಂದು ಸಾಧಾರಣ ಮಾರ್ಚ್ವರೆಗೆ ನಮ್ಮಲ್ಲಿ ಕೆರೆ ಮತ್ತೆ ಬೋರಿನ ನೀರು ವ್ಯವಸ್ಥೆ ಮಾಡ್ತೇವೆ. ಆಮೇಲೆ ಸ್ವಲ್ಪ ಸಮಸ್ಯೆ ಆಗ್ತದೆ ನೀರಿದ್ದು, ಕೆರೆಯಲ್ಲೆಲ್ಲ ಆರ್ತದೆ, ಬೋರಿದ್ದು.
ಹ್ಮ್
ಹಾಗೆ ಒಂದು ಎರಡು ತಿಂಗಳು, ಕನಿಷ್ಠ ಎರಡು ತಿಂಗಳು ನಮಗೆ ಉಪಯೋಗ ಬರಬೇಕಿದು.
ಹ್ಮ್ ಹಾ
ಆ ಇದರಲ್ಲಿ ಮಾಡಿದಂಥದ್ದು. ಅದೇ ಇನ್ನೀಗ ಬರೋ ನೆಕ್ಸ್ಟ್ ಇದರಿಂದ ಅದರ ಅದರ ಇದರ ಉಪಯೋಗ ಆಗಬೇಕಷ್ಟೇ ನಮಗೆ.
ಆ ಬೇಸಿಗೆಯಲ್ಲಿ ಗೊತ್ತಾಗ್ತದೆ.
ಹೌದು ಹೌದು
ಈ ಈ ಸಲ ನೀವು ಒಂದು ಈ ಮಳೆ ನೀರನ್ನು ಫಸ್ಟ್ ಈ ಸಲ ನಿಲ್ಲಿಸಿದ್ದು ಅಂದ್ರೆ ಫುಲ್ ಆಗಿದೆ ಅಲ್ವಾ?
ಹೌದು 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 ಆಗಿದೆ ಆಗಿದೆ.
ಓವರ್ ಫುಲ್ ಆಗಿದೆ ಸರ್? ಆಗಿದೆ ಅಲ್ಲ?
ಹೌದು.
ಆ ಲಾಸ್ಟ್ ಅಲ್ಲಿ ಹಾ ಹೊರಗೆ ಹೋಗ್ಲಿಕ್ಕೆ ವೇ ಮಾಡಿದೆ.
ಬೆಂಡ್ ಅದರ ಹಾಂ. ಮತ್ತೆ ಅದರಿಂದಲೇ ಸೈಫಾನ್ ಆಗಿ ಬೋರಿಗೆ ಹೋಗುವಾಗೆ ಮಾಡಿದೆ.
ಹ್ಮ್
ಒಂದು ಎರಡು ಮೂರು ಬೋರಿಗೆ.
ಹಾ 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 ಇದು ಓವರ್ ಫುಲ್ ಆದದ್ದು ಸೀದಾ ಬೋರಿಗೆ ಇಂಗಿಸುವಿಕೆ ಮಾಡ್ತೀರಿ ಅಲ್ವಾ?
ಈಗ ಅದರ ಕೆಳಗೆ ಹೋಯ್ತು ಅದ್ರ ಇದರಿಂದ. ಹಾಂ ಹೌದೌದು ಹಾಂ ಹೌದು ಹೌದು ಹೌದೌದು ಹ್ಞೂ
ಆ ಮಳೆ ನೀರೇ ಇಷ್ಟು ಸಂಗ್ರಹ ಆಗ್ತದೆ. ಇದು ಇಷ್ಟು
ಹೌದೌದು, ಮಳೆ ನೀರೇ ಸಾಧಾರಣ ಒಂದು ಮೂವತ್ತು ಲಕ್ಷ ಲೀಟರ್ ಅಂದಾಜು ನಾವು ಫಸ್ಟಿಗೆ, ಅಂದರೆ ಅದು ಅವರು ಟರ್ಪಲ್ ಹಾಕುವವರು ಹೇಳಿದ್ದಾರೆ, ಅದು ಇದಾಗ್ತದೆ ಅಂತೇನು ಗಾಳಿಗೆ ಟರ್ಪಲ್ ಏಳಬಾರ್ದು ಮಳೆಗಾಲದಲ್ಲಿ, ಅದಕ್ಕೊಂದು ಇಪ್ಪತ್ತೈದು ಮೂವತ್ತು ಲಕ್ಷ ತುಂಬಿಸಬೇಕು ಮೊದಲೇ ಅಂತ ಅಷ್ಟು ತುಂಬಿಸಿದೆ ಫಸ್ಟಿಗೆ.
ಆ ಬಿಸಿ ಆಗ್ತದೆ. ಹಾ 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 ಫಸ್ಟ್ ಹಾ ಫಸ್ಟ್ ಶುರು ಮಾಡುವಾಗ ಹ್ಮ್
ಹಾಂ, ಮತ್ತೆ ಮಳೆ ನೀರಿ ಸಾಧಾರಣ ಜುಲೈ ಫಸ್ಟ್ ವೀಕ್ ಆಗುವಾಗಲೇ ಫುಲ್ ಆಗಿದೆ.
ಅಲ್ವಾ?
ಹಾಂ
ನೋಡಿ, ಇದು ನಿಮ್ಮ ಹತ್ರ ಯಾಕೆ ಮಾಹಿತಿ ಕೊಡ್ತೀನಿ ಕೇಳ್ತೀನಿ ಅಂತ ಹೇಳಿದ್ರೆ, ಕೆಲವರಿಗೆ ನೀರಿಲ್ಲ ಅಂತ ಸುಮ್ಮನೆ ಇದು ಮಾಡ್ತಾ ಇದ್ದಾರೆ.
ಹಾಂ ಹೌದು
ಅಂದ್ರೆ ಮನೆಯಲ್ಲಿ ಕೂತು ನಮ್ಗೆ ನೀರಿಲ್ಲ ಆದ್ರಿಂದ ಕೃಷಿ ಮಾಡುವುದಿಲ್ಲ ಅಂತ.
ಹೌದು
ನೋಡಿ, ಇಂಥ ಒಂದು ಯೋಜನೆಗೆ ಸರ್ಕಾರವು ಸಹ ಸಹಾಯಧನ ನೀಡ್ತದೆ.
ಹೌದು ಹೌದು
ಇದೊಂದು ಒಳ್ಳೆಯ ಯೋಜನೆ ಮಾಡ್ಬೋದು ಅಂತ ಹೇಳ್ಬೋದು ಅಲ್ವಾ ಸರ್?
ಖಂಡಿತ ಖಂಡಿತ ಖಂಡಿತ.
ಇಂಥದ್ದು ಸರ್, ನಿಮ್ಗೆ ಇಷ್ಟು ದೊಡ್ಡ ಈ ಪ್ರಾಜೆಕ್ಟ್ಗೆ ಎಷ್ಟು ಒಂದು ಖರ್ಚಾಗಿದೆ ಸರ್?
ಇದು ಸಾಧಾರಣ ಒಂದು ಟೋಟಲ್ ಆಗಿ ಒಂದು ನಲವತ್ತೆರಡು ಅಡಿ ಆಳ ಇದೆ, ನೂರು ಅಗಲ, ಇನ್ನೂರು ಉದ್ದ
ಹ್ಮ್ ಹ್ಮ್ ಇನ್ನೂರು ಅಡಿ ಉದ್ದ ಇದೆ, ಆ ನೂರು ಅಡಿ ಅಗಲ, ಮತ್ತೆ ಇದು ಡೀಪು ನಲವತ್ತ ಎರಡು ಅಡಿ ಉಂಟಲ್ಲ.
ಉದ್ದ ಇದೆ, ನೂರು ಅಡಿ ಅಗಲ, ನಲವತ್ತು ನಲವತ್ತೆರಡು ಅಡಿ. ಹಾಂ ಇದೆ ಇದೆ.
ಓ, ನಲವತ್ತ ಎರಡು ಅಡಿ ನೀರಿದೆ ಇದರಲ್ಲಿ.
ಹಾಂ ಹೌದು
ಅಂದ್ರೆ ನೋಡಿ, ಆಗ ಅಂದಾಜು ಮಾಡಿ ಎಷ್ಟು ನೀರಿದೆ ಇದರಲ್ಲಿ ಅಂತ ನಮ್ಗೆ ವೀಕ್ಷಕರಿಗೆ ಒಂದು ಅಂದಾಜು ಮಾಡ್ಬೋದು.
ಅದೇ
ಆ ಸರ್, ಇದು ಎಷ್ಟು ಇದಾಗಿದೆ?
ಟೋಟಲ್ ಖರ್ಚು ಸಾಧಾರಣ ಒಂದು ಹತ್ತಿರ ಹತ್ತಿರ ಹದಿನಾರು ಲಕ್ಷ ಟೋಟಲ್ ಖರ್ಚಾಗಿದೆ.
ಹ್ಮ್ ಹದಿನಾರು ಲಕ್ಷ ಸರ್ಕಾರದಿಂದ.
ಹೌದು. ಸರ್ಕಾರದಿಂದ ಒಂದು ಐದು ಲಕ್ಷ ಸಬ್ಸಿಡಿ ಸಿಕ್ಕಿದೆ.
ಐದು ಲಕ್ಷ.
ಹೌದು.
ಹಾ, ಸೊ ಹನ್ನೊಂದು ಲಕ್ಷ ಮೇಲೆ ನೀವು ಇನ್ವೆಸ್ಟ್ ಮಾಡಿದ್ದೀರಿ ಅಲ್ವಾ?
ಹಾ, ಹೌದು ಹೌದೌದು ಹೌದು.
ಈಗ ಇದು ಇನ್ವೆಸ್ಟ್ ಮಾಡಿದ್ರಿಂದ ನಿಮ್ಗೆ ಏನು ಇದರಲ್ಲಿ ಇದು ಈಗ ನೋಡುವಾಗ ಲಾಸ್ ಅಂತ ಕಾಣುದಿಲ್ಲ.
ಇಲ್ಲ, ಲಾಸ್ ಮಾಡುದಿಲ್ಲ. ಅಂದ್ರೆ ನೀವು ನೀರು ನಮಗೆ ಕಣ್ಣಿಗೆ ಕಾಣ್ತದಲ್ಲ, ಕಣ್ಣಿಗೆ ಕಾಣ್ತದೆ.
ಹಾ, ನೀರು ಕಣ್ಣಿಗೆ ಕಾಣ್ತದೆ, ಶುದ್ಧವಾದ ನೀರು, ಮಳೆ ನೀರೇ ಇದರಲ್ಲಿ ಇರುವುದು ಅಲ್ವಾ?
ಹಾ, ಹೌದು ಹೌದು, ಧೈರ್ಯದಲ್ಲಿ ಕೃಷಿ ಮಾಡ್ಬೋದು. ಹೌದು
ಯಾಕಂದ್ರೆ ಇದು ನಿಮ್ಗೆ ಈಗ ಸ್ವಲ್ಪ ಹನ್ನೆರಡು ಎಕರೆ ಜಮೀನಿದೆ ಅಂತ, ಒಂದು ಐದು ಎಕರೆ ಜಮೀನಿಗೆ ಈ ನೀರೇ ಸಾಕು ಅಲ್ವಾ?
ಹೌದು, ಧಾರಾಳ ಸಾಕು, ಧಾರಾಳ ಸಾಕು.
ಒಳ್ಳೆ ರೀತಿಯಲ್ಲಿ ಮಿತವಾಗಿ ಬಳಸಿದ್ರೆ ಈ ನೀರು ಸಾಕು.
ಹೌದು ಹೌದು
ಸರ್, ಈಗ ಮತ್ತೊಂದು ನಿಮ್ಮ ಹತ್ರ ಮಾಹಿತಿ ಕೇಳ್ಬೇಕಾದ್ರೆ, ಈ ಒಂದು ಯೋಜನೆಗೆ ಪ್ಲಾಸ್ಟರಿಂಗ್ ಇದು ಟಲ್ಪರ್ ಹಾಕಿದ್ದಾರೆ, ಈ ಟಲ್ಪರ್ನ ಬಾಳ್ವಿಕೆ ಹೇಗೆ ಸರ್?
ಹೌದು ಹೌದು. ಸರ್, ಅದು ಮೊ- ಮೊಳೆಯಾರ ಕಂಪನಿಯವರು ಹಾಕಿದ್ದು.
ಇದು ತೋರಿಸಿ ಟಲ್ಪರ್ ಎಲ್ಲ. ಹಾ.
ಅದು ಐನೂರು ಎಂ ಜಿ ಟರ್ಪಲ್.
ಹ್ಮ್.
ಅವರು ಕಂಪನಿಯವರು ಐದು ವರ್ಷ ಗ್ಯಾರಂಟಿ ಕೊಡ್ತಾರೆ.
ಹಾ.
ಮತ್ತೆ ಐದು ವರ್ಷ ಇವರು ನಮ್ಮ ಟರ್ಪಲ್ ಹಾಕಿದವರು ಮೊಳೆಯಾರ ಅವರು ಕೊಡ್ತಾರೆ.
ಹಾ. ಹಾ. ಹಾ.
ಹತ್ತು ವರ್ಷ ಗ್ಯಾರಂಟಿ ಕೊಡ್ತಾರೆ ಅದಕ್ಕೆ.
ಅಲ್ವಾ?
ಅಂದ್ರೆ ಏನು ಎಂತ ಹೇಳುದು, ಬೇರೆ ಪ್ರಾಣಿಯಲ್ಲಿ ಹೋಗಿ ಬಿದ್ದರೆ ಅದಕ್ಕೆ ಇದಿಲ್ಲ.
ಹಾ, ಏನಾದ್ರೂ ಹೋಗಿ ಡ್ಯಾಮೇಜ್ ಮಾಡಿದ್ರೆ ಅದಕ್ಕೆ ಇಲ್ಲ.
ಅಂದ್ರೆ ಹಾ, ಡ್ಯಾಮೇಜ್ ಮಾಡಿದ್ರೆ ಇಲ್ಲ, ಟರ್ಪಲ್ ಲೋವರ್ ಮಾಡೋದಕ್ಕೆ ಅವ್ರದ್ದು ಗ್ಯಾರಂಟಿ ಕೊಡ್ತಾರೆ ಹತ್ತು ವರ್ಷ.
ಹಾ. ಅದಕ್ಕಷ್ಟಕ್ಕೆ ಏನಾದ್ರೂ ಆದ್ರೆ ಅದು ಅವರು ಇದು ಮಾಡ್ತಾರೆ.
ಹೌದೌದು ಹೌದು ಹೌದು. ಅಂದ್ರೆ ಏನಾದ್ರು ಪ್ರಾಣಿ ಬಿದ್ದು ಏನಾದ್ರು ಆಗಿದ್ದಾದ್ರೆ ಈ ಫಾರೆಸ್ಟ್
ಹಾ. ಇಲ್ಲಿ ಈ ತರ ಒಂದು ಫೋಲ್ಡಿಂಗ್ ಆಗಿದೆ ಅಲ್ಲ ಸರ್, ಇದು ಹೇಗೆ ಅದು?
ಹಾ, ಅಲ್ಲಲ್ಲ, ಅದು ಅದು ಕಾರ್ನರ್ ಅಲ್ಲ, ಅದು ಮಡ್ಚಿದ್ದು, ಮಡ್ಚಿ ಅದು ಇದ್ದ ಕಾಣ್ತದೆ, ಅದು ಅಲ್ಲಿ ಹೀಗೆ ಉಂಟು, ಅದು ಕಾಣ್ತದೆ.
ಹಾ, ಮಡಿಚಿ ಹೀಗೆ ಮಾಡಿದ್ದು. ಹಾ, ಯಾಕಂದ್ರೆ ಕಾರ್ನರ್ಗೆ ಅದು ಹೀಗೆ ಇದು ಮಾಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಫೋಲ್ಡ್ ಮಾಡಿದ್ದು ಅಲ್ವಾ?
ಹೌದು, ಆಗುದಿಲ್ಲ ಆಗುದಿಲ್ಲ, ಮಡ್ಚಿ. ಹಾ, ಹೌದು.
ಅದರಲ್ಲಿ ಸಮಸ್ಯೆ ಏನಿಲ್ಲ.
ಇಲ್ಲ, ಏನು ಸಮಸ್ಯೆ ಇಲ್ಲ.
ಹಾ, ಮತ್ತೆ ಇದರಲ್ಲಿ ಮೀನೆಲ್ಲ ಇದು
ಇಲ್ಲ, ಮೀನು ಅವ್ರು ಹೇಳೋ ಲೆಕ್ಕದಲ್ಲಿ ಅದಕ್ಕೆ ಮೀನು ಸಾಕಿದ್ರೆ ಮೀನು ಅದು ಈಗ ಇದು ಮಾಡ್ತದೆ, ಕುಟ್ಟುದು ಅಂತ ಹೇಳಿದ್ರೆ ಹೀಗೆ ಡ್ಯಾಮೇಜ್ ಮಾಡ್ತದೆ ಅದು.
ಹಾ ಹಾ ಡ್ಯಾಮೇಜ್ ಮಾಡ್ತದೆ, ಅದು ಬಾಯಲ್ಲಿ ಅದು ಇದು ಮಾಡ್ತದೆ.
ಹಾ, ಕುಟ್ಟುದು ಹೌದು. ಅದು ಮತ್ತೆ ಈ ಎಂತ ಆಮೆ ಎಲ್ಲ ಬಿದ್ರೆ ಅದರ ಉಗುರೆಲ್ಲ ತಾಗಿ ಡ್ಯಾಮೇಜ್ ಆಗ್ತದೆ.
ಹಾ, ಟಾರ್ಪರ್ನ ಬಾಳ್ವಿಕೆ.
ಅದಕ್ಕೆ ಅವರು ಅದಕ್ಕೆ ಅವರ ಗ್ಯಾರಂಟಿ ಅಲ್ಲ.
ಹಾ,
ಹಾಗೆ ಅವ್ರು ಹೇಳುದು ನೀವು ಸಾಕಬೇಡಿ, ನೀರಿಗೆ ಉಪಯೋಗಕ್ಕಾದ್ರೆ ಸಾಕಬೇಡಿ.
ಯಾವುದು ಇದು? ಹಾ
ಮೀ ಮತ್ತೆ ಕಮರ್ಷಿಯಲ್ ಏನಾದ್ರು ಸಾಕುವಂತ ಇದು ಇರ್ತದಲ್ಲ, ಏನು ಇದು ಮಾಡಿ ಮೀನೆಲ್ಲ ಸಾಕ್ತಾರೆ, ಅಂಥದ್ದಕ್ಕಾದ್ರೆ ಉಪಯೋಗ ಮಾಡೋದು.
ಹಾ ಹೌದು.
ನಿಮಗೆ ನೀರಿಗಲ್ಲ, ಹಾಗಾಗಿ ಮಾಡಬಾರ್ದು ಅಂತ ಹೇಳ್ತಾರೆ ಅವರು.
ಹಾ, ಅಂದ್ರೆ ಒಂದು ಸಣ್ಣ ಸಣ್ಣ ಅದರಲ್ಲಿ ನೀರಲ್ಲಿ ನೋಡಿ ವೀಕ್ಷಕರೇ, ಇಂಥ ಒಂದು ಯೋಜನೆ ಒಂದು ಪ್ರಗತಿಪರ ಕೃಷಿಕರು ಇಲ್ಲಿ ಮಾಡಿ ತೋರಿಸಿದ್ದಾರೆ.
ಹೌದು, ಸಣ್ಣ ತೂತಾದ್ರೂ ಹೋಯ್ತ.
ಸಾಧಾರಣ ಹನ್ನೊಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅವರ ಖರ್ಚು ಮಾಡಿ ಒಂದು ಐದು ಲಕ್ಷ ಸರ್ಕಾರದ ಸಹಾಯಧನವನ್ನು ಪಡೆದು ಇಂದು ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ. ಯಾಕಂದ್ರೆ ಇದೊಂದು ನಮ್ಮ ರೈತರಿಗೆ ಖಂಡಿತವಾಗಿ ಇದು ಉಪಯೋಗವಾಗುವಂತ ಒಂದು ಮಾಹಿತಿ. ಯಾಕಂದ್ರೆ ಹೇಳಿದ್ರೆ ಪ್ರಕೃತಿ ನೋಡಿ, ಇಲ್ಲಿ ನೀವು ನೋಡ್ಬೋದು, ಸಂಪೂರ್ಣ ಹಚ್ಚ ಹಸಿರಿನಿಂದ ಕೂಡಿದಂತ ಈ ಒಂದು ಪ್ರದೇಶ. ನೋಡಿ, ಇಲ್ಲಿ ಜಮಲಾಬಾದ್ ಅಂತ ಅದು ಗಡಾಯಿ ಕಲ್ಲು ಅಂತ ಕರೀತೇವೆ, ಇಲ್ಲಿ ಹತ್ತಿರ ಕಾಣ್ತಾ ಇದೆ. ಆ, ನೀವು ಅಲ್ಲಿ ನೋಡ್ಬೋದು, ಆ ಜಮಲಾಬಾದ್ ಅಥವಾ ಗಡಾಯಿ ಕಲ್ಲು ಅಂತ ಹನ್ನೆರಡು ಕಿಲೋಮೀಟರ್ ಇದೆ.
ಇಲ್ಲಿ ಇಲ್ಲಿಂದ ಹನ್ನೆರಡು ಕಿಲೋಮೀಟರ್.
ಅದರ ಬುಡದಲ್ಲಿಯೇ ಇಂಥ ಒಂದು ಕೃಷಿಯನ್ನು, ಈ ಕೆರೆಯನ್ನೆಲ್ಲ ಮಾಡ್ತಾ ಇದ್ದಾರೆ. ಖಂಡಿತ ಈ ಮೇಲೆ ಫ್ಲೈಟ್ ಇಂದ ಹೋಗುವಾಗ ಇದು ಕೆರೆ ಕಾಣ್ಬಹುದು. ಯಾಕಂತ ಹೇಳಿದ್ರೆ ಅಷ್ಟು ದೊಡ್ಡ ಇದರಲ್ಲಿ ಇದೆ, ವಿಸ್ತೀರ್ಣವಾಗಿ ಒಂದು ಮುಕ್ಕಾಲು ಎಕರೆ ಜಾಗದಲ್ಲಿ ಇದನ್ನು ಮಾಡಿದ್ದಾರೆ. ಸರ್, ನೀವು ಇದು ಒಂದು ಸಣ್ಣ ರೀತಿಯಲ್ಲಿ ಮಾಡುವವರಿಗೆ ನಿಮ್ಮ ಒಂದು ಕಿವಿ ಮಾತು ಏನು ಸರ್?
ಹೌದು
ಈ ಸಣ್ಣ ರೀತಿಯಲ್ಲಿ ಒಂದು ಮಾಡುವುದಾದ್ರೆ ಒಂದು ಒಂದು ಇಪ್ಪತ್ತೈದು ಲಕ್ಷ ಇಪ್ಪತ್ತು ಲಕ್ಷ ಎಲ್ಲ ಮಾಡುವವರಿಗೆ.
ಹೌದು ಹೌದು. ಹಾ, ನಾವು ನಮ್ಮ ಕೃಷಿಯ ಜಮೀನನ್ನು ಹೊಂದಿಕೊಂಡು ನಮಗೆ ಎಷ್ಟು ಹೇಗೆ ನೀರನ್ನು ಉಪಯೋಗ ಮಾಡ್ಬೋದು ಅಂತ, ಎಷ್ಟು ಪ್ರಮಾಣದ ನೀರನ್ನು ಉಪಯೋಗ ಮಾಡುತ್ತೆ ಅದನ್ನು ಹೊಂದಿಕೊಂಡು ಮಾಡ್ಬೋದು.
ಹ್ಮ್
ಸಣ್ಣ ಕೃಷಿಕರಾದರೆ ಒಂದು ಒಂದು ಎಕರೆ ಎರಡು ಎಕರೆ ಇದ್ದವರು ನಲವತ್ತು ಲಕ್ಷ ಲೀಟರ್ ಇದೆಲ್ಲ ಮಾಡಿಕೊಂಡ್ರೆ ಅವರನ್ನು ಸಾಧಾರಣ ಅದೇ ಏಪ್ರಿಲ್ ಮೇ ಕೊನೆಯ ಹಂತದಲ್ಲಿ ಬೇಸಿಗೆ ನೀರನ್ನು ಉಪಯೋಗ ಮಾಡ್ಬೋದು ಅವರು.
ಹ್ಮ್ ಅಲ್ವಾ?
ಹಾಂ.
ಇದರಿಂದ ನೀವು ನೀರು ಲಿಫ್ಟ್ ಹೇಗೆ ಮಾಡ್ತೀರಾ? ಅಂದ್ರೆ ಹೊರಗೆ ಹೇಗೆ ಕೃಷಿಗೆ ಕೊಡ್ತೀರಿ?
ಈಗ ಅದಕ್ಕೆ ಪಂಪು ಅಂದರೆ ಈ ಎತ್ತರದಲ್ಲಿದ್ದರೆ ಸೈಫನ್ ಮಾಡ್ಬೋದು, ಆದರೆ ನಮ್ದು ಇದು ಲೆವೆಲ್ ಜಾಗ, ಆದ್ದರಿಂದ ಪಂಪ್ ಹಾಕಿ ಪಂಪಿನ ವ್ಯವಸ್ಥೆ ಈಗ ಆಗಲಿಲ್ಲ.
ಹಾ ಹೌದು. ಹಾ
ಈ ವರ್ಷ ಈಗ ಬೇಸಿಗೆಯಲ್ಲಿ ಮಾಡ್ತೇವೆ, ಪಂಪ್ ಹಾಕಿಯೇ ಮಾಡುವಂಥದ್ದು.
ಹಾ ಇದು ಫುಟ್ಬಾಲ್ ಪೈಪ್ ಹಾಕಿ ಅಂದ್ರೆ
ಹೌದು, ಅಲ್ಲ ಹಾಂ ಅದೇ ಓಪನ್ ಆಯಿಲ್ ಸಬ್ಮರ್ಸಿಬಲ್ ಇದೆಲ್ಲ ಅದನ್ನು ಹಾಕಿ ಮಾಡ್ಬೋದು.
ಹಾ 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 ಎಲ್ಲ ಕೆರೆ ಇದ್ರೆ ಇದಕ್ಕೆ ಭದ್ರತೆಯೂ ಹೀಗೆ ಬೇಕಲ್ಲ ಸರ್?
ಬೇಕು ಬೇಕು.
ಇದು ನೀವು ಇದು ಮೆಸ್.
ಅಲ್ಲ, ಇದು ಆ್ಯಕ್ಚುಲಿ ಇದು ಮೆಶ್ ಮೆಶ್ ಹಾಕಬೇಕು.
ಹಾ ಹಾ
ಇದು ಯಾಕೆ ಅಂದರೆ ಅದು ಶುರುವಿನ ವರ್ಷ ಆದ ಕಾರಣ ಕಂಬ ಗಟ್ಟಿ ಆಗಲಿಲ್ಲ, ಎಲ್ಲ ಮಾಲಿದೆ ನೋಡಿ, ಸಿಮೆಂಟ್ ಕಂಬ, ಅದು ಮಣ್ಣು ಸೆಟ್ ಆಗಲಿಲ್ಲ.
ಹಾ ಹೌದೌದು ಹೌದು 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 ಹಾ ಹೌದೌದು ಹೌದು
ಈಗ ಈ ವರ್ಷಕ್ಕಾಗುವ ಅದನ್ನು ತೆಗೆದು ಪೂರ್ತಿ ಮೆಶ್ ಹಾಕುವ ಇದರಲ್ಲಿದೆ. ಅಂದರೆ ಇದಕ್ಕೆ ಹಂದಿ ಮೈನ್ ಹಂದಿಗಳು ಮತ್ತೆ ಈ ನಾಯಿಗಳೇನಾದ್ರು ಬಂದರೆ ಹಂದಿಗಳು ಮೈನ್, ನಮ್ಮ ಈ ಜಾಗದಲ್ಲಿ ಹಂದಿಗಳಿದೆ.
ಹಾ ಹೌ ಅಲ್ವಾ? ಹಾ ಈ ನೆಕ್ಸ್ಟಿಗೆ ನೀವು ಇದು ಸ್ಟೀಲ್ ಇದು ಇದು ಮಾಡ್ತೀರಿ?
ಅದೇ ಸುತ್ತ ಅಲ್ಲ ಸರಿದಲ್ಲ ಈ ಕಲ್ಲು ಹಾ ಮೆಶ್ ಮೆಶ್ ಸುತ್ತ ಮೆಶ್ ಹಾಕಿ.
ಹಾ ಅಲ್ಲ, ಸ್ಟೀಲ್ ಅಂದ್ರೆ ಇದು ಆ ಮೆಸ್ ಅಂದ್ರೆ ಟಾಟಾ ಅವ್ರದ್ದು ಡಸ್ಟ್ ಹಿಡಿಯದ್ದು ಒಂದು ಮೆಸ್ ಬರ್ತದೆ, ಅದು ನೀವು ಹಾಕ್ತೀರಿ.
ಹೌದೌದು ಹೌದು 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 ಹೌದು
ಯಾಕಂದ್ರೆ ಇದು ನೀವು ಗ್ರೀನ್ ನೆಟ್ ಹಾಕಿದ್ರೆ ಇದು ಒಂದು ವರ್ಷ ಬರ್ಲಿಕ್ಕಿಲ್ಲ ಬಿಸಿಲಿಗೆ.
ಅಷ್ಟು ಅಷ್ಟು ಒಂದು ವರ್ಷ ಬರುದಿಲ್ಲ ಈಗ ಈಗ ಹಾಗಾಯ್ತು. ಅದಂದ್ರೆ ಕಂಬ ನೋಡಿ, ಅದೆಲ್ಲ ಮಾಲಿದೆ ನೋಡಿ, ಆ ಸೈಡ್ ಕಂಬ ಅದೆಲ್ಲ ಅದು ಗಟ್ಟಿಯಾಗ್ಲಿಲ್ಲ.
ಹೌದೌದೌದು. ನೀವು ಆ ಮಣ್ಣನ್ನು ಸೈಡಿಗೆ ಕೂರಿಸಿದ್ದ ಅಲ್ವಾ?
ಇದಕ್ಕೆ ಸಾಧಾರಣ ಕೆಳಗಿನ ಭಾಗದಲ್ಲಿ ನಲ್ವತ್ತು ಫೀಟ್ ಅಗಲ ಇದೆ, ಮೇಲೆ ಸಾಧಾರಣ ಟಿಪ್ಪರ್ ಹೋಗ್ಬೋದು ಸುತ್ತ ಅಷ್ಟು ಅಗಲ ಇದೆ.
ಹಾ ಹಾ ಅಲ್ವಾ? ಹಾ ಇದೆಲ್ಲ ನೀವು ಟಿಪ್ಪರಲ್ಲಿ ಎಲ್ಲ ಹೋಗಿ ಸೆಟ್ ಮಾಡಿ ಅಂದ್ರೆ ತುಂಬಾ ಇದು ಮಾಡಿದ್ದೀರಿ, ಪ್ಲಾನ್ ಮಾಡಿದ್ದೀರಿ.
ಹೌದೌದು, ಹಾ ಅದರಲ್ಲೇ ಸೆಟ್ ಮಾಡಿಕೊಂಡು ಬಂದದ್ದು ಅವರು. ಹೌದೌದು
ಯಾಕಂದ್ರೆ ಆ, ನೋಡಿ ಆ ಮಟ್ಟಕ್ಕಿಂತ ಇದು ಎಷ್ಟು ಎತ್ತರ ಬಂದಿದೆ.
ಹೌದು, ಅದೇ ಅದೇ
ಹ ಯಾಕಂದ್ರೆ ಒಳ್ಳೆಯ ರೀತಿಯಲ್ಲಿ ನೀವು ಒಂದು ಪ್ಲಾನ್ ಮಾಡಿ ಮಾಡಿದ್ದೀರಿ.
ಹೌದು.
ಅದು ಕೆಳಗೆ ಹೋಗುವಾಗ ಹೇಗೆ ಮಾಡಿದ್ದೀರಿ ಸರ್? ಹೀಗೆ ಚಾರೆ ಮಾಡಿದ್ದೀರಾ?
ಅಲ್ಲ ಸ್ವಲ್ಪ ಅದೇ ಈಗ ಚಾರೆ. ಹೌದು, ಸಾಧಾರಣ ಅದು ಈ ನೆಲದ ಲೆವೆಲಿಗೆ ನೂರು ಫೀಟ್ ಆಗಲ್ಲ, ಇನ್ನೂರು ಫೀಟ್ ಉದ್ದ.
ಹಾ ಹ್ಮ್ ಉದ್ದ.
ಅದು ಮೇಲೆ ಬರುವಾಗ ಸ್ವಲ್ಪ ಜಾಸ್ತಿ ಆಯ್ತು, ಕೆಳಗೆ ಸರಿ ಕಡಿಮೆ.
ಹಾ ಇದು ಕೆಳಗೆ ನೀವು ಹೇಳುದು ಅಷ್ಟಿದ್ದದ್ದು,
ಅಲ್ಲಲ್ಲ, ಈ ನೆಲದ ನಮ್ಮ
ಈ ಲೆವೆಲ್ಗೆ ಎಷ್ಟು?
ಅಲ್ಲ ಭೂಮಿ ಲೆವೆಲ್, ನೆಲದ ಮಟ್ಟಕ್ಕೆ ಈ ಆ ಲೆವೆಲ್ಗೆ.
ಹಾ ಹಾ ಹಾ
ಅದು ಮೇಲೆ ಬರುವಾಗ ಹೀಗೆ ಹೋಗುವಾಗ ಸಾಧಾರಣ ಒಂದು ಮೂರರಿಂದ ನಾಲ್ಕು ಫೀಟು ವ್ಯತ್ಯಾಸ ಬರ್ತದೆ ಕೆಳಗೆ.
ಹಾ ಹಾ ಅಲ್ಲಿ ಕೆಳಗೆ ಸ್ವಲ್ಪ ನೀವು ಈಗ ಕೊಡ್ತೀರಿ.
ಹಾ ನಾ
ಅದು ಟಲ್ಪರಿಗೆ ಒಂದು ಆಧಾರಕ್ಕೆ ಅದು ಬೇಕೇ ನೀರಿನ ಅಂದ್ರೆ ಒತ್ತಡ ಅಷ್ಟು ಉಂಟು.
ಹೌದು ಬೇಕು, ಹಾ ನೀರಿಗೆ ಆಧಾರಕ್ಕೆ. ಹೌದು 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 ಹೌದು.
ಯಾಕಂದ್ರೆ ಟೋಟಲ್ ಇದರಲ್ಲಿ ಎರಡು ಕೋಟಿ ಎಷ್ಟು ಸರ್?
ಎರಡು ಕೋಟಿ ಹದಿನೆಂಟು ಲಕ್ಷ.
ಹದಿನೆಂಟು ಲಕ್ಷ ಲೀಟರ್ ನೀರಿದೆ.
ಹೌದು
ಯಾಕಂದ್ರೆ ಹೇಳಿದ್ರೆ ಅದರ ಒತ್ತಡ ತುಂಬಾ ಇರ್ತದೆ.
ಹೌದು
ಅದಕ್ಕೆ ನೀವು ಇಷ್ಟು ಅಗಲದಲ್ಲಿ ಈ ಮಣ್ಣನ್ನು ಹಾಕಿ ಸೆಟ್ ಮಾಡಿ ವ್ಯವಸ್ಥೆ ಮಾಡಿದ್ದೀರಿ ಅಲ್ವಾ ಸರ್?
ಹೌದು ಹೌದು ಹೌದು.
ಹಾಗಾದ್ರೆ ನೆಕ್ಸ್ಟ್ಗೆ ನೀವು ಇದು ಮೆಸ್ ಹಾಕುವಾಗ ಕರೆಕ್ಟ್ ಆಗಿ ಇದು ಮಾಡ್ತೀರಲ್ವಾ?
ಹೌದು ಹೌದು ಹೌದು.
ಯಾಕಂದ್ರೆ ಇದು ನಾವು ವೀಕ್ಷಕರಿಗೆ ಯಾಕೆ ಹೇಳ್ತಾರೆ ಅಂತ ಹೇಳಿದ್ರೆ, ನೋಡಿ ಇದರಲ್ಲಿ ಹಂದಿ ಹೋಗ್ಬಾರ್ದು, ನಾಯಿಗಳು ಹೋಗ್ಬಾರ್ದು. ಅಂದ್ರೆ ಒಂದು ವೇಳೆ ಅಂತದ್ದು ಸಮಸ್ಯೆ ಆದ್ರೆ ಅವರು ಬಂದು ರಿಪೇರಿ ಮಾಡಿ ಕೊಡ್ತಾರೆ ಅಲ್ವಾ?
ಕೊಡ್ತಾರೆ ಕೊಡ್ತಾರೆ, ಹಾ, ಸರ್ವಿಸ್ ಕೊಡ್ತಾರೆ ಅವ್ರು ಹೇಳಿದ್ದಾರೆ.
ಸರ್ವಿಸ್ ಕೊಡ್ತಾರೆ ಅವ್ರದ್ದು ಅಲ್ವಾ?
ಆದರೆ ಅದಕ್ಕೆ ನಾವು ಅದರ ಕಾಸ್ಟ್ ಕೊಡ್ಬೇಕಷ್ಟೇ.
ಅಲ್ವಾ ಸರ್?
ಹಾ,
ಇದರದ್ದು ಈ ಪ್ಲಾಸ್ಟಿಕ್ ಇದು ಉಂಟಲ್ಲ, ಅವರದ್ದು ಆ ಜಾಯಿಂಟ್ ಹೇಗೆ ಮಾಡಿದ್ದು ಸರ್ ಅವರು?
ಅದು ಅದು ಅದಕ್ಕೆ ಆ ಮೆಷಿನ್ ಅಂತ ಹೇಳ್ತಾರೆ.
ಆ ಅವರದ್ದು ಒಂದು ಅಲ್ಲಿ
ಹೌದೌದು, ಅದು ಮೆಷಿನ್ ಇಲ್ಲಿ ತಂದೆ ಜಾಯಿಂಟ್ ಮಾಡಿದವರು.
ಹಾ
ಇಲ್ಲಿ ಜನ ಏಳುವರೆ ಕೆ ವಿ ಜನರೇಟರ್ ಬೇಕು ಅಂತ ಹೇಳಿದ್ದಾರೆ, ಅದನ್ನು ತರಿಸಿದ್ದೇವೆ.
ಹ್ಮ್
ಮತ್ತೆ ಅದಕ್ಕೆ ಒಂದು ಮೆಷಿನ್ ಹೆಸರು ಮಾಡ್ತದೆ ಅದಕ್ಕೆ ಜಾಯಿಂಟ್.
ಹಾ ಜರ್ಮನಿಯಿಂದ ತರಿಸಿದ ಅಲ್ವಾ?
ಹಾ ಹಾ ಹೌದು ಹೌದು, ಆದರೆ ಹಿಡ್ಕೊಂಡು ಉದ್ದಕ್ಕೆ ಹಿಡ್ಕೊ.
ಸಣ್ಣ ಮಿಷಿನ್ ಅದು, ಅದು ತುಂಬಾ ಹಾ ತುಂಬಾ ಕಾಸ್ಟ್ಲಿ ಉಂಟು ಮಾತ್ರ ಅದಕ್ಕೆ ಅಲ್ವಾ?
ಹೌದೌದು, ಹ್ಮ್ ಹ್ಮ್
ಹೌದು, ಯಾಕಂದ್ರೆ ಅದು ಜರ್ಮನ್ ಟೆಕ್ನಾಲಜಿ ಇದು.
ಹೌದೌದು. ಅದು ನಾವು ಟರ್ಪಲನ್ನು ಬಿಡಿಸಿ ನೋಡಿ, ಈ ಉದ್ದಕ್ಕೆ ಹೀಗೆ ಬಿಡಿಸಿ ಅದನ್ನು ಅವರು ಜಾಯಿಂಟ್ ಮಾಡ್ತಾ ಹೋಗ್ತಾರೆ ಈಗ.
ಹಾ ಅವರದ್ದು ಜನ ನಾಲ್ಕೇ ಜನ ಏನೋ ಬಂದಿದ್ರು, ನೀವೇನೋ ಅಷ್ಟೊಂದು ಹನ್ನೆರಡು ಜನ ಏನೋ ಮಾಡಿದ್ರಂತಲ್ವಾ?
ಅಷ್ಟೇ ಅಷ್ಟೇ, ಹೌದು. ಹಾ, ನಾವೊಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಜನ ಇದ್ರು ನೋಡಿ ಎರಡು ದಿವಸ.
ಇಪ್ಪತ್ತು ಜನ ನೀವೇ ಕೊಟ್ಟಿದ್ದು. ಯಾಕಂತ ಹೇಳಿದ್ರೆ ಈ ಟಲ್ಪನ್ನ ರೋಲ್ ಅನ್ನು ಎಲ್ಲ ಬಿಡಿಸ್ಲಿಕ್ಕೆ
ಹೌದೌದು, ಬಿಡಿಸ್ಬೇಕು, ಅಡಿಗೊಂದು ಇದಾಗ್ತೇವೆ, ಹೆಸರು ಕಾಂಕ್ರೀಟ್ ಹಾಕುವ ನೋಡಿ, ಅಡಿಗೊಂದು ಹಾಕ್ತಾರೆ ಮಾರ್ಗಕ್ಕೆ, ಕಾಂಕ್ರೀಟ್ ಹಾಕುವ ಅಡಿಗೊಂದು ಬಿಳಿ ಇದಾಗ್ತಾರೆ, ಅದಕ್ಕೆ ಹೆಸರು?
ಬೆಡ್ ಆ ಅದೊಂದು ಟಲ್ಪರೇ ಇದು, ಅದು ಡ್ಯಾಮೇಜ್ ಆಗದ ಹಾಗೆ.
ಹಾ, ಅದೇ ಅದೇ ಅದು ಅಂದ್ರೆ ಡ್ಯಾಮೇಜ್ ಅಂದ್ರೆ ಈ ಕಲ್ಲೆಲ್ಲ ಇದ್ರೆ ಒತ್ತಾದಾಗೆ.
ಹೌದೌದು, ಅದೊಂದು ವೈಟ್ ಕಲರ್ ಒಂದು ಟಲ್ಪರ್ ಬರ್ತದೆ, ಅದರ ಹೆಸರೆಂತ ಉಂಟು, ಅದು ಹಾಕಿ ಅದರ ನಂತರ ಹಾ ಹಾ ಹಾಗಾದ್ರೆ ಅದಕ್ಕೂ ಅದು ನೀವು ಎಷ್ಟು ಕೊಟ್ಟದ?
ಹಾ, ಹೌದು, ಅದೇ ಅದಕ್ಕೆ ಒಂದು ಹೆಸರು ಮರ್ತೋಯ್ತು. ಹೌದು, ಅದರ ಮೇಲೆ ಟರ್ಪಲ್ ಹಾಕುದು, ಇದು ಹಾಕುದು. ಹೌದು, ಕಾಸ್ಟ್ ಎಕ್ಸ್ಟ್ರಾ ಅದಕ್ಕೆ ಸಾಧಾರಣ ಒಂದು ಒಂದೂವರೆ ಲಕ್ಷ ಅರವತ್ತು ಸಾವಿರ ಅದಕ್ಕೆ ಆಗಿದೆ.
ಓಹೋ ಹೋ ಹೋ ಹಾ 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 ಯಾಕಂದ್ರೆ ಈ ಟಲ್ಪರ್ ಅಂದ್ರೆ ಇದು ಇದರಲ್ಲಿ ಅದು ಇದು ಇರ್ತದೆ, ಗೇಜ್ ಇರ್ತದೆ, ಅದು ಹೈ ಗೇಜ್ ಇದು, ಅಂದ್ರೆ ಒಳ್ಳೆಯ ಕ್ವಾಲಿಟಿ ಇದ್ದು ಇದು ಐನೂರು ಎಂ ಎಂ.
ಟರ್ಪಲಿಗೆ ಐದು ಲಕ್ಷ ಚಿಲ್ಲರೆ ಆಗಿದೆ. ಹೌದೌದು, ಹಾ ಅದೇ ಐನೂರು ಏನೋ ಉಂಟು ಅದ್ರಲ್ಲಿ.
ಹೌದು. ಮತ್ತೆ ಇದು ಯಾವ ಎಲ್ಲಿ ಅವರು ಸರ್ ಇದು ಫಿಟ್ ಮಾಡಿದ್ದು?
ಪ್ರಶ್ ಪ್ರಶಾಂತ್ ಮಳೆಯಾರ ಅಂತ ಪುತ್ತೂರಿನವರು, ಅವರು ಬೆಂಗಳೂರಲ್ಲಿ ಅವರ ಇದೆಲ್ಲ ಇರೋದು.
ಹಾ ಫ್ಯಾಕ್ಟ್ರಿ ಅವರೆಲ್ಲ ಅವರದೆಯಾ?
ಅಂದ್ರೆ ಫ್ಯಾಕ್ಟ್ರಿ ಇಲ್ಲ, ಅವ್ರು ತರಿಸುದು ಗುಜರಾತ್ ಅಂತ.
ಹಾ ಗುಜರಾತ್ ಗುಜರಾತ್ ತರಿಸಿ ಇದನ್ನೆಲ್ಲ ಫಿಟ್ ಮಾಡಿ ಎಲ್ಲ ಕೊಡ್ತಾರಲ್ವಾ?
ಹ್ಮ್ ಹೌದೌದು ಹೌದೌದು
ವೀಕ್ಷಕರೇ, ನೀವು ನೋಡಿ, ನಾವೀಗ ಒಳಗೆ ಬಂದಿದ್ದೇವೆ. ಇದರ ಒಳಗೆ ಯಾಕೆ ತುಂಬಾ ಜಾಗ್ರತೆ ಇರಬೇಕು. ಆ ನೋಡಿ, ಇದರ ಟಲ್ಪರ್ದ ಕ್ವಾಲಿಟಿ ನೋಡಿ, ತುಂಬಾ ಹೆವಿ ಇದೆ, ತುಂಬಾ ದಿನ್ನ ಇದೆ, ಅಂದ್ರೆ ಭಾರ ಇದೆ. ಮತ್ತೆ ನೀರು ನೋಡಿ, ಕೆಳಗೆ ಕೆಳಗೆ ಹೋಗುವಾಗ ಕಾಣುವುದೇ ಇಲ್ಲ. ಅಂದ್ರೆ ನಲವತ್ತು ಅಡಿಗಿಂತ ಜಾಸ್ತಿ ನೀರಿದೆ ಇದರಲ್ಲಿ. ಅಂದ್ರೆ ತುಂಬಾ ಡೇಂಜರ್ ಸಹ ಇದೆ ಇದು. ಅಂದ್ರೆ ಅಷ್ಟು ಸುರಕ್ಷಿತವಾಗಿ ಇದನ್ನು ಬೇಲೆಲ್ಲ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಇಟ್ಟುಕೊಂಡಿದ್ದಾರೆ. ಕೇವಲ ಟಾಂಕಿ ಮಾಡಿ ಅಲ್ಲಿಗೆ ಬಿಟ್ಟರೆ ಅದರ ಉಪಯೋಗ ಇರುವುದಿಲ್ಲ. ಯಾಕಂದ್ರೆ ಅದಕ್ಕೆ ಭದ್ರತೆಯು ಸಹ ಅದೇ ರೀತಿಯಲ್ಲಿ ಬೇಕು. ಮತ್ತೆ ಮಕ್ಕಳು ಅದು ಅವರು ಇವರು ಯಾರು ಬರದಾಗೆ ಇಲ್ಲಿ ನೋಡ್ಕೊಳ್ಬೇಕು. ಯಾಕಂದ್ರೆ ಸ್ವಲ್ಪ ಜಾರಿದ್ರು ಮತ್ತೆ ಮೇಲೆ ಬರ್ಲಿಕ್ಕೆ ಆಗುದಿಲ್ಲ ಅಲ್ವಾ ಸರ್?
ಹೌದೌದು. ಅದೀಗ ಇದಂದ್ರೆ ಹೌದು, ಪಾಚಿ ಬಂದಿದೆ, ಹೌದು.
ಜಾರ್ತದೆ. ಹಾ, ಪಾಚಿ ಬಂದು ಜಾರ್ತದೆ.
ಹೌದು.
ಇದರಲ್ಲಿ ಆಧಾರ ಏನೂ ಇಲ್ಲ ಇಲ್ಲಿ. ಯಾಕಂದ್ರೆ ಹೇಳಿದ್ರೆ ಅದು ಸಹ ಗಮನದಲ್ಲಿ ಇಟ್ಟುಕೊಳ್ಬೇಕು ವೀಕ್ಷಕರು. ಯಾಕಂದ್ರೆ ಹೇಳಿದ್ರೆ ಇದು ಅಷ್ಟು ಡೀಪ್ ಆಗಿದೆ. ಆ ನಮ್ಮ ಬಾವಿ, ಕೆರೆ ಅಥವಾ ನದಿಗಳಲ್ಲಿ ಜಾಸ್ತಿ ಅಂದ್ರೆ ಒಂದು ಇಪ್ಪತ್ತು ಅಡಿ ನೀರು ಇರ್ಬೋದು. ಇದು ಹಾಗೆಲ್ಲ ನಲ್ವತ್ತು ಅಡಿ ಜಾಸ್ತಿ ನೀರಿದೆ ಅಂತ ಒಂದು ಆ, ಎಲ್ಲ ಒಂದು ಮನದಲ್ಲಿ ಇಟ್ಟುಕೊಂಡು ಆ, ಇವರು ಕೃಷಿಕರು ಈ ಒಳ್ಳೆಯ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಯಾಕಂದ್ರೆ ನೀರು ದೇವರು ಕೊಟ್ಟಂತ ಮಳೆ ನೀರನ್ನು ಸಂಗ್ರಹ ಮಾಡಿ ಅದನ್ನೇ ಕೃಷಿಗೆ ಅದನ್ನು ಉಪಯೋಗ ಮಾಡಿ ಒಂದು ಒಳ್ಳೆಯ ಒಂದು ಬೆಳೆಯನ್ನು ಬೆಳೀಲಿಕ್ಕೆ ಇವರೊಂದು ತಯಾರಿ ಮಾಡಿದ್ದಾರೆ. ಸರ್, ನಿಮ್ಗೆ ಖಂಡಿತವಾಗಿಯೂ ಅಭಿನಂದನೆ ಸಲ್ಲಿಸಬೇಕು ನಾವು. ಯಾಕಂದ್ರೆ ಹೇಳಿದ್ರೆ ಆ, ಇಷ್ಟೊಂದು ಖರ್ಚು ಮಾಡಿ ನೀವು ಇಂಥ ಒಂದು ಪ್ಲಾನ್ ಮಾಡಿದ್ದೀರಿ.
ಹೌದು. ಅದೇ. ಹೌದು.
ಯಾಕಂದ್ರೆ ಇದೊಂದು ಮಾದರಿಯಾಗಿದೆ.
ಹೌದು.
ಆ, ಸಣ್ಣ ಪುಟ್ಟ ತುಂಬಾ ಜನ ಮಾಡಿದ್ದಾರೆ. ಆದ್ರೆ ಒಂದು ಕೋಟಿ ಲೆಕ್ಕದಲ್ಲಿ ಲೀಟರ್ ನೀರನ್ನು ಸಂಗ್ರಹ ಮಾಡುವಂತ ಯೋಜನೆ ಉಂಟಲ್ಲ, ನಾನು ಇಲ್ಲಿ ತಾ- ತಾಲೂಕಲ್ಲಿ ನೀವು ಪ್ರಥಮ ಅಂತ ಭಾವಿಸ್ತೇನೆ.
ಹಾಂ, ಹೌದು, ತಾಲೂಕು.
ಆ, ನಮ್ಮ ಬೆಳ್ತಂಗಡಿ ಅಲ್ಲ, ನಮ್ಮ ಜಿಲ್ಲೆಯಲ್ಲೇ ನಾನು
ಹೌದು. ಅಲ್ಲ, ತಾಲೂಕಲ್ಲಿ ಪ್ರಥಮ ಅಂತ ಅವರು ಕೃಷಿ ಇಲಾಖೆಯವರು ಹೇಳಿದ್ರು, ತೋಟಗಾರಿಕೆಯವರು.
ಹಾ, ಸಾಧಾರಣ ಜಿಲ್ಲೆಯಲ್ಲಿ ಸಹ ಕಡಿಮೆ ಕೋಟಿ.
ಹಾಂ, ಈಗ ಬಿ ಸಿ ರೋಡಲ್ಲಿ ಹತ್ರ ಯಾರೋ ಮಾಡ್ತಾ ಇದ್ದಾರೆ ಅವತ್ತು ಹೇಳಿದ್ದಾರೆ.
ಹಾ, ಎಷ್ಟು ಪ್ರಾಜೆಕ್ಟ್? ಐದು
ಅವ್ರದ್ದು ಎರಡೂವರೆ ಕೋಟಿ ಇದೆ.
ಹಾ, ಎರಡೂವರೆ ಕೋಟಿ.
ಹ್ಮ್.
ಆದ್ರೂ ಈಗ ಇಷ್ಟ ತನಕ ಇರುವುದು ನಿಮ್ದೇ ಅಲ್ವಾ?
ಹೌದೌದು ಹೌದು ಹೌದು.
ಇಷ್ಟು ಒಂದು ಇನ್ವೆಸ್ಟ್ ಮಾಡಿ ಅಂದ್ರೆ ಇಷ್ಟು ಒಂದು ಸುಲಭ ಇಲ್ಲ ಇದನ್ನು ಯೋಜನೆ ಮಾಡ್ಲಿಕ್ಕೆ.
ಹ್ಮ್.
ಮುಕ್ಕಾಲು ಎಕರೆ ಜಾಗ ಬೇಕು, ಅದಕ್ಕೆ ಬೇಕಾದ ವ್ಯವಸ್ಥೆ ಬೇಕು. ಆ, ಅಷ್ಟು ಒಂದು ಎಲ್ಲ ವ್ಯವಸ್ಥೆ ಇದ್ರೂ ಸಹ ಇದನ್ನು ಮಾಡ್ಲಿಕ್ಕೆ ಕಷ್ಟ.
ಹೌದು.
ಹಾಗಾದ್ರೆ ಮ್ಯಾನೇಜ್ ಮಾಡ್ಬೇಕು, ಇದನ್ನ ಮೇಂಟೆನೆನ್ಸ್ ಮಾಡ್ಬೇಕು ಅಲ್ವಾ ಸರ್?
ಹೌದೌದು. ಅದೇ ಅದೇ. ಹೌದು.
ಸಂಗ್ರಹವಾದ ನೀರನ್ನು ಸಹ ಇವರು ವೇಸ್ಟ್ ಮಾಡುದಿಲ್ಲ. ಈ ನೀರನ್ನು ಆ ಬೋರ್ವೆಲ್ಗೆ ಕೊಟ್ಟು ಬೋರ್ವೆಲ್ಗೆ ನೀರು ಇಂಗಿಸುವಿಕೆ ಮಾಡ್ತಾ ಇದ್ದಾರೆ ಭೂಮಿಗೆ. ಆ, ಇಂಥ ಒಂದು ಯೋಜನೆ ಎಲ್ಲ ಇವರು ಸಣ್ಣ ಸಣ್ಣ ಅದು ಕೆಲಸಗಳು ಸಹ ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡ್ತಾ ಇದ್ದಾರೆ. ಪ್ರಕೃತಿ ಕೊಟ್ಟದ್ದು ಆ ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡುವುದನ್ನು ನಾವು ಕಲಿಬೇಕಲ್ವ ಸರ್?
ಹೌದೌದು ಹೌದು.
ಯಾಕಂದ್ರೆ ನೋಡಿ, ಇವರ ಕೃಷಿ ನೋಡಿ, ಅವರಿಗೆ ತೋರಿಸಿ ಆಚೆ. ಇದರ ಈ ಕೆರೆಯ ಸುತ್ತ ಇವರ ತೆಂಗಿನ ಆ, ತೋಟ ಇದೆ ನೋಡಿ, ಸಣ್ಣ ಸಣ್ಣ ಸಸಿಗಳು. ಇದಕ್ಕೆ ನೀರು ಸ್ವಲ್ಪ ಕಡಿಮೆ ಆಗ್ತದೆ ಅಂತ ಹೇಳುವಾಗಲೇ ಈ ಯೋಜನೆ ಇವರಿಗೆ ಆ, ಒಂದು ಮಾಡ್ಬೇಕು ಅಂತ ಆದದ್ದು. ಆದ್ದರಿಂದ ಸರ್, ನಿಮ್ಗೆ ಒಂದು ಈ ಕಾರ್ಯಕ್ರಮದ ನಮ್ಮ Saadakarigesalam ಕಾರ್ಯಕ್ರಮದ ಪರವಾಗಿ, ಎಲ್ಲ ವೀಕ್ಷಕರ ಪರವಾಗಿ ನಿಮ್ಗೆ ಈ ಒಂದು ಮಾಹಿತಿ ಕೊಟ್ಟದ್ದಕ್ಕೆ ನಿಮ್ಗೆ ತುಂಬಾ ತುಂಬಾ ಧನ್ಯವಾದ ಹೇಳ್ತೇವೆ ಸರ್.
ಧನ್ಯವಾದ.
ಖಂಡಿತವಾಗಿ thank you ವೀಕ್ಷಕರೇ. ಯಾಕಂದ್ರೆ ಹೇಳಿದ್ರೆ ಒಳ್ಳೆಯ ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಟ್ರು, ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳ್ತೇವೆ. ಭಟ್ರು ಅವರ.